ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಮಂಗಳೂರಲ್ಲಿದ್ದೀನಿ. ನೀವು ಯಾವತ್ತಾದರೂ ಮಂಗಳೂರಿಗೆ ಬಂದಾಗ ಒಂದೊಳ್ಳೆ ಮೀನು ಊಟ ಮಾಡಬೇಕು ಅಂತ ಅನ್ಸೆ ಅನಿಸುತ್ತೆ. ಬಟ್ ಎಲ್ಲಿ ಹೋಗೋದು? ಮಂಗಳೂರು ತುಂಬ ಮೀನಂತೂ ಸಿಕ್ಕೇ ಸಿಗುತ್ತೆ, ಅದರದ್ದು ಎಲ್ಲ ವೆರೈಟಿ ಸಿಗುತ್ತೆ. ಬಟ್ ಒಳ್ಳೆ ಊಟ ಎಲ್ಲಿ ಸಿಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದರೆ ಏನು ಚಿಂತೆ ಮಾಡಬೇಡಿ. ಬೆಂಗಳೂರು ಬಂದರು ಬಂದರು ಪಕ್ಕಾನೇ ಹೋಟೆಲ್ ನಾರಾಯಣ ಅಂತ ಹಿಂದೆ ಕಾಣಿಸ್ತಾ ಇದೆ ನಿಮಗೆ. ಈ ಹೋಟೆಲ್ಲು ಹತ್ತೊಂಬತ್ತು ನೂರ ನಲವತ್ತೈದರಿಂದ ಇದೆ. ಅಂದರೆ ನಮಗೆ ಸ್ವಾತಂತ್ರ್ಯ ಬರೋದಕ್ಕಿಂತ ಪೂರ್ವವಾಗಿ ಈ ಹೋಟೆಲ್ ಹುಟ್ಟಿರುವಂಥದ್ದು. ನಾರಾಯಣನವರು ಈಗೇನು ಶ್ಯಾಮ್ ಸುಂದರ್ ಅಂತ ಏನಿದ್ದಾರೆ ಅದು ಅವ್ರ ಮಗ ನಡೆಸ್ತಾರೆ. ಈಗ ನಾರಾಯಣನವರು ಇವ್ರ ತಂದೆ ನಡೆಸ್ತಾ ಇದ್ರು. ಒಟ್ಟು ಒಂದು ಇಪ್ಪತ್ತೈದು ವರ್ಷ ಈ ಜಾಗದಲ್ಲಿ ಆಯಿತು. ಮೊದಲು ಇದು ಇನ್ನೊಂದು ಸ್ವಲ್ಪ ಮುಂದೆ ಆ ಕಾರ್ನರಲ್ಲಿತ್ತು, ಈಗ ಚೇಂಜ್ ಆಗಿದೆ. ಬಟ್ ನೀವು ನಂಬ್ತೀರಲ್ಲೋ, ನಿಮಗಿಲ್ಲಿ ಹನ್ನೆರಡುವರೆಯಿಂದ ಶುರು ಆದರೆ ನಾಲ್ಕೂವರೆವರೆಗೆ ಜಾತ್ರೆ ಇದ್ದಂಗೆ ಜನ ಇರ್ತಾರೆ. ಬನ್ನಿ ಈ ನಾರಾಯಣ ಅವ್ರ ಹೋಟೆಲ್ ಕತೆ ಕೇಳೋಣ. ತಾವು ಮಂಗಳೂರವರೇ?
ಇಲ್ಲ ಸರ್, ಬ್ಯಾಂಗ್ಳೂರಿಂದ ಬಂದಿರೋದು.
ಬ್ಯಾಂಗ್ಳೂರಿಂದ ಬಂದಿದ್ದೀರಿ?
ಹೌದು ಸರ್.
ಓ ಸರ್, ಹೇಳಿ, ಹುಡ್ಕೊಂಡು ಬಂದಿದ್ದೀರಿ, ಹೇಗೆ ಗೊತ್ತಾಯ್ತು?
ಸರ್, ಬ್ಯಾಂಗ್ಳೂರಿಂದ ನಾನು ಪ್ರತಿ ತಿಂಗಳು ಬರ್ತೀನಿ ಇಲ್ಲಿ ಕೆಲಸದ ಮೇಲೆ.
ಹಾ
ನಾನು ಬಂದಾಗ ಇದು ಒಂದು ಮಸ್ಟ್ do list.
ಹಾ
ಎವ್ರಿ ತಿಂಗಳು ಇಲ್ಲಿ ಬಂದಾಗ ನಾನು ಇಲ್ಲಿ ಊಟ ಮಾಡಿ ಹೋಗ್ಲೇಬೇಕು
ಹೌದಾ? ಏನ್ ಸರ್ ಅಂತ ಸ್ಪೆಷಾಲಿಟೀಸ್ ಇಲ್ಲಿ ಇಷ್ಟು ರಶ್ ಇದೆ?
ಸರ್. ಅಂತ ಸ್ಪೆಷಾಲಿಟಿ ಅಂದ್ರೆ ಮಂಗಳೂರಲ್ಲಿ ಎಲ್ಲಾ ಕಡೆ ಮೀನು ಸಿಗುತ್ತೆ.
ಹಾ
ಇಲ್ಲಿ ಸಿಗೋಂಥ ಮೀನು ನಿಮ್ಗೆ ಫ್ರೆಶ್ನೆಸ್, ಆಮೇಲೆ ಇವ್ರದ್ದು ಮಸಾಲ ಇದೆಯಲ್ಲ ಅದೆಲ್ಲೂ ಸಿಗಲ್ಲ.
ಹಾ ಓಕೆ
ಆ ಯುನೀಕ್ ಟೇಸ್ಟು, ಆ ಯುನೀಕ್ ಬ್ಲೆಂಡ್ ನಿಮ್ಗೆ ಅದಕ್ಕೆ ಅನ್ನದ ಜೊತೆ ಬೇರೆ ಏನು ಬೇಡ, ಆ ಮಸಾಲ ಕಲಸೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ.
ಓಕೆ
ಸೊ ಯುನೀಕ್ ಆಗಿರುತ್ತೆ ಫಿಶ್. ಫಿಶ್ ಅಂತೂ ತುಂಬಾ ಫ್ರೆಶ್, ತಿಂತಾ ಇದ್ರೆ ಇನ್ನೂ ತಿಂತಾನೆ ಇರ್ಬೇಕು ಅನ್ಸುತ್ತೆ.
ಹೋ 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 ಹಾ ಪಕ್ಕದಲ್ಲೇ ಸಮುದ್ರ ಇರೋದ್ರಿಂದ ಫ್ರೆಶ್ ಆಗಿ ಬರುತ್ತೆ ಅಂತೀರಿ.
ಸೊ ಆಂಬಿಯನ್ಸ್ ಹೌದು.
ಹಾ
ಈ ತರ ಫಿಶ್ ಮಂಗಳೂರಲ್ಲಿ ಎಲ್ಲಾ ಕಡೆ ಸಿಗಲ್ಲ. ಇದು ಮತ್ತೆ ಇನ್ನೊಂದು ಇನ್ನೊಂದು ಎರಡು ಮೂರು ಜಾಗ ಇದೆ ಅಷ್ಟೇ.
ಹಾ
ಬಟ್ ಅದರಲ್ಲಿ ಇದು ಟಾಪ್.
ಹಂಗಾದ್ರೆ ಬಂದವರು ಮಿಸ್ ಮಾಡದೆ ಇಲ್ಲಿಗೆ ಬರ್ಬೋದು ಅಂತ ಹೇಳಿ.
ಹಾ, ಇಲ್ಲಿ ಬಂದವರಂತೂ ಮಂಗಳೂರಿಗೆ ಯಾರೇ ಬಂದ್ರು ಹೋಟೆಲ್ ನಾರಾಯಣಕ್ಕೆ ಬಂದು ತಿನ್ಕೊಂಡು ಹೋಗ್ಲೇಬೇಕು ಮೀನು.
ಹಾ ಆ ಫಿಶ್ ಅಲ್ಲಿ ಬಹಳ ಚೆನ್ನಾಗಿರೋದು ಯಾವ್ದು ಸರ್ ನಿಮಗೆ ಇಷ್ಟ ಆಗಿ?
ಸರ್, ನನ್ಗೆ ಇಷ್ಟ ಆಗಿದ್ದು ಇಲ್ಲಿ ಫಿಶ್ ಅಲ್ಲಿ ಅಂಜಲ್ ಮಾಡ್ತಾರೆ, ಬಾಂಗಡೆ ಮಾಡ್ತಾರೆ, ಆಮೇಲೆ ಮುರು ಮೀನ್ ಅಂತ ಮಾಡ್ತಾರೆ.
ಹಾ ಹಾ
ನಾನು ಅಂಜಲ್ ತಿಂತೀನಿ, ಬಾಂಗಡೆ ತಿಂತೀನಿ, ಕಾಣೆನೂ ತಿಂದೀನಿ, ಮುರುನು ತಿಂದೀನಿ, ಎಲ್ಲಾನು ತಿಂದೀನಿ, ಎಲ್ಲಾನು ಇಷ್ಟ.
ಓಕೆ ಇವತ್ತೇನು ಫ್ಯಾಮಿಲಿ ಸಮೇತ ಬಂದಿದ್ದೀರಿ ಅನ್ಕೊಂತೀನಿ.
ಫ್ಯಾಮಿಲಿ ಸಮೇತನೇ ಬಂದಿದ್ದೀವಿ ಸರ್. ಫ್ಯಾಮಿಲಿ ಅಂದ್ರೆ ಅವರು ಬೇರೆ ಕಡೆಯಿಂದ ಬಂದಿದ್ರು.
ಹಾ, ಹಿಂಗೆ ಒಟ್ಟು
ಸೊ ಇಲ್ಲಿ ಎಲ್ಲ ಒಟ್ಟಿಗೆ ಮೀಟ್ ಆದ್ವಿ ಅಷ್ಟೇ. ನಾನು ಬ್ಯಾಂಗ್ಳೂರಿಂದ ಬಂದಿದ್ದೆ, ಅವರು ಮಡಿಕೇರಿಯಿಂದ ಬಂದಿದ್ದಾರೆ.
ಓಕೆ, ಸೀಟಿಗೋಸ್ಕರ ಕಾಯ್ತಾ ಇದ್ದೀರಿ.
ಸೊ ಎಲ್ಲ ಸೀಟ್ಗೋಸ್ಕರ ಕಾಯ್ತಾ ಇದ್ವಿ.
ಹಾ,
ಅದೇ ಮಡಿಕೇರಿ ಅಂದ್ರೆ ಕೊಡಗಿ ಕೊಡಗಿಂದ ಬಂದಿದ್ದಾರೆ.
ಕೊಡಗಿಂದ ಬಂದಿದ್ದೀರಿ ಸರ್. ಓಕೆ, ಹೌದಾ?
ಇವರ ನಮ್ಮ ಮಾಮ, ನಮ್ಮ ಅತ್ತೆ,
ಹಾ, ನೀವು ಹೊಸದಾಗಿ ಬಂದಿದ್ದೀರಿ.
ಅವ್ರು ಫಸ್ಟ್ ಟೈಮ್ ಬಂದಿರೋದು.
ಓಕೆ, ಆಗ್ಲಿ ಸರ್, ಊಟ ಆಗ್ಲಿ. Thank you, thank you.
ಖಂಡಿತ sir, thank you.
So we are happy that we came for our uh, official trip actually. And one of our friend told that uh, Narayana mess is there where you have uh, fish curry and uh, fish, uh, what is it, fry is good. And we came, all along came from Chennai. So we tried it and it was so nice. The fish curry was so tasty and that fish fry also was very nice. That masala was so different.
ಹಾ ಹಾ, Okay.
It had some different taste which we are not tasted in our uh, state. So all along we had a good feel and uh, it was so nice to have food here. Thank you.
ಇದು ನಾರಾಯಣ ಹೋಟೆಲ್, ನಮ್ಮ ಮಂಗಳೂರಿದು ಫೇಮಸ್ ಹೋಟೆಲ್.
ಹಾ ಹಾ
ಇದು ನಾನು ಸಣ್ಣದಿರುವಾಗಿಂದ ನೋಡ್ತಾ ಇದ್ದೇನೆ.
ಹಾ,
ಆ ಟೇಸ್ಟ್ ಈಗ ಸಹ ಕಮ್ಮಿ ಆಗಲಿಲ್ಲ.
ಕಮ್ಮಿ ಆಗಲಿಲ್ಲ.
ಹ್ಞೂ ಹೊರಗಿನವರೆಲ್ಲ ಹುಡುಕಿಕೊಂಡು ಬರ್ತಾರೆ.
ಹಾ
ತುಂಬ ಹೊರಗಿಂದ ಬಂದವರು ಫಸ್ಟ್ ನೋಡುವಾಗ ಫಸ್ಟ್ ಪ್ರಿಫರೆನ್ಸ್ ಕೊಡೋದು ನಾರಾಯಣ ಹೋಟೆಲ್ಗೆ.
ಹಾ ಹಾ ಹಾ,
ಇಲ್ಲಿದ್ದು ಫಿಶ್ ಫ್ರೈ ಭಾರಿ ಸೂಪರ್.
ನೀವು ಅವಾಗಿಂದ ಬರ್ತೀನಿ ಅಂದ್ರೆ ಈ ಬಿಲ್ಡಿಂಗ್ ಅವಾಗಿನಿಂದ ಹಿಂಗೆ ಇದೆಯಾ?
ಅಲ್ಲಿ ಚೇಂಜಸ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಅಲ್ಲಿ ಸ್ವಲ್ಪ ಆಲ್ಟರ್ ಮಾಡಿದ್ದಾರೆ.
ಮೊದ್ಲೇನೋ ಹಾ ಮೊದ್ಲೇನೋ ಗುಡಿಸಲ್ ತರ ಇತ್ತಂತ, ಚಿಕ್ಕದಿತ್ತು
ಸಣ್ಣದಿತ್ತು, ಚಿಕ್ಕದಿತ್ತು, ಜನ ಜಾಸ್ತಿ ಆಗೋ ಸ್ವಲ್ಪ ಜಾ ದೊಡ್ಡದು ಮಾಡಿದ್ದಾರೆ ಇದೇ ಜಾಗದಲ್ಲಿ.
ಇದೇ ಜಾಗ.
ಹ್ಞೂ
ಆಮೇಲೆ ರೇಟು ರೀಸನೇಬಲ್ ಆಗಿದೆಯಾ ಸರ್?
ರೇಟು ಒಳ್ಳೆ ಚ ಅಷ್ಟು ಜಾಸ್ತಿ ಏನಿಲ್ಲ, ಚೆನ್ನಾಗಿದೆ.
ಹಾ, ಒಂದು ಒಂದು ಒಬ್ರು ಊಟ ಮಾಡ್ಬೇಕಂದ್ರೆ ಒಂದು ಫುಲ್ ಮೀಲ್ಸ್ ಎಷ್ಟಾಗ್ಬೋದು?
ಒಂದು ತ್ರೀ ಹಂಡ್ರೆಡು ತ್ರೀ ಫಿಫ್ಟಿ ಇದ್ದರೆ ಚೆನ್ನಾಗಿ ಒಂದು ಊಟ ಮಾಡ್ಬೋದು.
ಹೌದಾ? ಏನೇನು ಸಿಗುತ್ತೆ ಅದರಲ್ಲಿ?
ನಾನು ಹೆಚ್ಚಾಗಿ ಬಂದರೆ ಅಂಜಲ್ ತಗೊಳ್ತೇನೆ, ಮಗ ಬಂದರೆ ಪಾಂಪ್ಲೆಟ್ ತಗೊಳ್ತಾನೆ, ಮಿಸಸ್ ಬಂದರೆ ಮೂರಿ ಮೀನು ಅಂತೇಳಿ ಅವ್ರಿಗೆ ಅದು ತುಂಬ ಇಷ್ಟ, ಅದನ್ನು ತಗೊಳ್ತಾರೆ.
ಹಾಂ ಓಕೆ, ಹಾಂ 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 ಹೌದಾ? ಓಕೆ, ಫುಲ್ ಮೀಲ್ಸ್ ಬಾಳೆ ಎಲೆ.
ಹೌದು, ಮೀಲ್ಸ್ ಎಷ್ಟು ಸಹ ತಗೊಳ್ಬೋದು.
ಹ್ಞೂ
ಅದಕ್ಕೆ ರೇಟ್ ಜಾಸ್ತಿ ಆಗಿ ಹಾಫ್ ಪ್ರೈಸಿಗೆ ಅಂತೇಳಿ ಜಾಸ್ತಿ ಹಾಕ್ಲಿಕ್ಕೆ ಹೋಗುದಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಮುಂಚಿನಿಂದ ಹಾಗೆ ಎಷ್ಟು ಸಹ ತಿನ್ಬೋದು ಮೀಲ್ಸ್. ಫಿಶ್ ನಿಮ್ಗೆ ಯಾವುದು ಬೇಕು ಅದು ರೀ ಸೀಸನ್ ವೈಸ್ ರೇಟ್ ಇರುತ್ತೆ.
ಹ್ಞೂ
ಇವಾಗ ಒಂದು ಕೆಲವೊಂದು ಸರ್ತಿ ತ್ರೀ ಹಂಡ್ರೆಡ್ ಇರ್ತದೆ, ಕೆಲವೊಂದು ಟೂ ಫಿಫ್ಟಿ ಇರುತ್ತೆ, ಕೆಲವೊಂದು ಟೂ ಹಂಡ್ರೆಡ್ಗೆ ಇರುತ್ತೆ.
ಹ್ಞೂ
ಯಾವುದು ಅಂಜಲಿ ಅಂಜಲಿ ಎಕ್ಸಾಂಪಲ್ ಹೇಳಿದ್ರೆ ಅಂಜಲಿದ ರೇಟ್ ಸೀಸನೇಬಲ್.
ಅಂದರೆ ಮೀನ್ ರೇ ಹಾಂ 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 ಹಾಂ
ಈಗ ಅಲ್ಲಿ ಫಿಶಿಂಗ್ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ರೇಟ್ ಜಾಸ್ತಿ ಆಗ್ತದೆ.
ಹಾಂ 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 ಅದ್ರ ಮೇಲೆ ರೇಟ್ ಫಿಕ್ಸ್ ಆಗುತ್ತೆ.
ಹ್ಞೂ ಹೌದು, ಅದರ ಮೇಲೆ ರೇಟ್ ಬಂದು ಫಿಕ್ಸ್ ಆಗತ್ತೆ.
ಓಕೆ, ಹಂಗಾರೆ ಅಂಜಲ್ ಟ್ರೈ ಮಾಡ್ಬೇಕಂತೀರಿ.
ಅಂಜಲ್ಸ್, ಪಾಂಪ್ಲೆಟ್ ಮತ್ತು ಮುರಿ ಮೀನು.
<laughs> ಗೆಳೆಯರೇ, ಈ ಹೋಟೆಲ್ನಿಂದ ನಾವು ಕಲಿಬೇಕಾಗಿರೋ ಪಾಠ ತುಂಬ ಇದೆ. ಏನು ಅಂತ ಹೇಳಿದ್ರೆ, ಇವತ್ತು ಮಾರ್ಕೆಟಿಂಗ್ ಹೇಗೆ ಮಾಡ್ಬೇಕಪ್ಪ ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಇರುತ್ತೆ. ಮತ್ತು ಇದು ಹೇಗೆ ಮಾರ್ಕೆಟ್ ಆಯಿತು ಅಂದರೆ ಎಲ್ಲರೂ ಹೇಳೋದು ಒಂದೇ, ಕ್ವಾಲಿಟಿ ಸರ್ ಅದ್ಭುತವಾಗಿರುತ್ತೆ, ಎಲ್ಲಿ ಸಿಗೋದು ಬೇಕಾದಷ್ಟು ಕಡೆ ಮೀನು ನಾವು ತಿಂದಿದ್ದೀವಿ, ಬಟ್ ಇಲ್ಲಿ ಬಂದಾಗ ಏನೋ ಒಂಥರ ಮೋಡಿ ಅಂತ ಹೇಳ್ತಾ ಇದ್ರು. ಇವ್ರ ಮುಖದಲ್ಲಿ ನೋಡಿ ಊಟ ಮಾಡ್ತಾ ಇದ್ದಾರೆ, ಖುಷಿ ಕಾಣಿಸ್ತಾ ಇದೆ ನಮಗೂ ಕೂಡ. ಆಮೇಲೆ ಕಾಯ್ದು ಬಂದು ನಿಂತ್ಕೊಂಡು ಊಟ ಮಾಡಬೇಕಾದ್ರೆ ಏನೋ ಒಂದು ಶಕ್ತಿ ಇದೆ ಅಂತ ಅರ್ಥ ಅಲ್ವಾ? ಹಾಗಾಗಿ ನಾವು ಯಾವುದೇ ಬಿಸ್ನೆಸ್ ಮಾಡ್ಲಿ ಗೆಳೆಯರೆ, ಒಂದಿಷ್ಟು ಕ್ವಾಲಿಟಿಯೊಂದಿಗೆ ಬಂದರೆ ನಮಗೆ ಯಾವ ಮಾರ್ಕೆಟು ಬೇಕಾಗಿಲ್ಲ, ಜನಗಳೇ ಆ ಮಾರ್ಕೆಟ್ ತೊಗೊಂಡು ಬರ್ತಾರೆ ಅನ್ನೋದಕ್ಕೆ ಈಗ ಊಟ ಮಾಡ್ತಾ ಇರೋದೇ ಸಾಕ್ಷಿ ಅಲ್ವಾ? ಒಬ್ರು ಹೇಳ್ತಾ ಇದ್ರು ಇಲ್ಲಿ, ಸರ್ ಈಗಲೇ ಊಟ ಸಿಗ್ತಾ ಇಲ್ಲ ನಮಗೆ, ನೀವು ಯೂಟ್ಯೂಬ್ ಮಾಡಿ ಇನ್ನೊಂದಿಷ್ಟು ಜನನ ಕರೆದ್ರೆ ಎಲ್ಲಿ ಸರ್ ಊಟ ಮಾಡೋದಕ್ಕೆ ಜಾಗ ಇಲ್ಲ ಇಲ್ಲಿ ಅಂತ ಹೇಳ್ತಾ ಇದ್ರು. ನನಗೆ <laughs> ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಒಂದು ಬಿಸ್ನೆಸ್ ಹೀಗೂ ನಡೆಯುತ್ತಾ ಅಂತ ಸೋಜಿಗ. ನೋಡ್ರಿ, ಇವ್ರಿಗೆ ಯಾರಿಗೂ ಬೇಕಾಗಿಲ್ಲ ನೋಡ್ರಿ, ಓನರ್ಗೆ ಮಾತಾಡುವಷ್ಟು ಕೂಡ ಪುರ್ಸೊತ್ತಿಲ್ಲ. ಸರ್ ಒಂದು ಐದು ನಿಮಿಷ ಮಾತಾಡಿ ಸರ್ ಅಂತ ಹೇಳಿದೆ. ಅಣ್ಣ ತಗೊಂಡೋಗು, ಮಾತಾಡೋ ಸ್ಥಿತಿಯಲ್ಲಿಲ್ಲ ಅಂದ್ರು. ನನಗೂ ಅವ್ರ ಸ್ಥಿತಿ ನೋಡಿ ಅರ್ಥ ಆಯ್ತು. ಹಾಗಾಗಿ ಇದರಲ್ಲಿ ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡಿಲ್ಲ. ನೆಕ್ಸ್ಟ್ ಯಾವಾಗ್ಲಾದ್ರೂ ಬಂದಾಗ ಮಾತಾಡಿಸ್ತೀನಿ, ನೋಡೋಣ ಹೇಗಿದೆ ಇವ್ರ ಜರ್ನಿ ಅಂತ ನನಗೂ ಕುತೂಹಲ ಇದೆ. ಒಂದು ನಿರಂತರವಾಗಿ ಎಪ್ಪತ್ತು ವರ್ಷ ಒಂದು ಹೋಟೆಲ್ ನಡಿಬೇಕು ಅಂತಂದ್ರೆ ಅದರಿಂದ ಒಂದು ಮ್ಯಾಜಿಕ್ ಇದ್ದೇ ಇರುತ್ತಲ್ವಾ? ನಾವು ಬಿಸ್ನೆಸ್ ಮಾಡೋರು ಕಲಿಬೇಕು ಅಂದ್ರೆ ಇಂಥ ಹೋಟೆಲ್ಗಳನ್ನ ಸ್ಟಡಿ ಮಾಡೋಣ, ಹೇಗೆ ನಡೆಯುತ್ತೆ ಅಂತ ನೋಡೋಣ. ಯಾಕೆಂತಂದ್ರೆ ಅಡುಗೆ ಮನೆ ಭದ್ರವಾಗಿರ್ಬೇಕು, ಅದ್ರ ಜೊತೆ ಕ್ವಾಲಿಟಿ ಕಾಪಾಡ್ಕೋಬೇಕು. ಎಪ್ಪತ್ತು ವರ್ಷದಿಂದ ಬೇಕಾದಷ್ಟು ಕಾಂಪಿಟೇಷನ್ ಇವರಿಗೆ ಬಂದಿದೆಯಲ್ಲ, ಮತ್ ನಿರಂತರವಾಗಿ ಹೋಟ್ಲ್ ಹೇಗೆ ನಡೀತಾ ಇದೆ ಅನ್ನೋದನ್ನ ಸ್ಟಡಿ ಮಾಡಬೇಕು ಬಂದು ಕುತ್ಕೊಂಡು. ಇಲ್ಲಿ ಬಹಳ ಇಂಪಾರ್ಟೆಂಟ್ ಏನಂದ್ರೆ ಊಟ ಒಂದೇ ದರ ಇರೋದಿಲ್ಲ ಅಂತ ಹೇಳ್ತಾ ಇದ್ರು ಗೆಳೆಯರೊಬ್ರು. ನಿಮ್ ಮೀನಿನ ರೇಟ್ ಹೆಂಗ್ ಹೆಚ್ಚು ಕಡಿಮೆ ಆಗುತ್ತೆ ಹಂಗೆ ನಿಮ್ಗೆ ಬದಲಾಗುತ್ತೆ ಇಲ್ಲಿ ಊಟದ ರೇಟು ಅಂತ. ಅಂದ್ರೆ ಒಂದು ಫಿಕ್ಸ್ ರೇಟ್ ಇಲ್ಲ ಇಲ್ಲಿ, ಹೆಚ್ಚು ಬಂದ ಹೆಚ್ಚಾಗುತ್ತೆ, ಕಡಿಮೆ ಬಂದ ಕಡಿಮೆ ಆಗುತ್ತೆ. ಹಾಗಾಗಿ ಅದನ್ನು ನಾವು ಗಮನಕ್ಕೆ ತಗೋಬೇಕಾಗ್ತದೆ. ಯಾವತ್ತಾದ್ರೂ ಹೋಟೆಲಲ್ಲಿ ನಾವು ರೇಟ್ ಕಡಿಮೆ ಆದಾಗ ಕಡಿಮೆ ಮಾಡಿದೀವಾ, ಹೆಚ್ಚಾದಾಗಂತೂ ಹೆಚ್ಚು ಮಾಡಿದೀವಿ, ಕಡಿಮೆ ಆದಾಗ ಮಾಡಿದೀವಾ? ಅದೊಂದು ಪಾಯಿಂಟ್ ನನಗೆ ಭಾಳ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಮೋಸ್ಟ್ಲಿ ಹೋಟೆಲ್ನವರು ಅದಕ್ಕೂ ಅದಕ್ಕೂ ಕೂಡ ಗಮನ ಕೊಡ್ಬೇಕಾಗ್ತದೆ ಅಂತ. ಆಮೇಲೆ ಇನ್ನೊಂದು ಏನು ಅಂದರೆ, ಇಲ್ಲಿ ಆಲ್ ಓವರ್ ಇಂಡಿಯಾ ಅಂತ ಹೇಳ್ಬೋದು. ಇಂಥ ನಗರದಿಂದ ಇಲ್ಲಿ ಬರೋದಿಲ್ಲ ಅಂತ ಹೇಳೋದಿಲ್ಲ, ಎಲ್ಲರೂ ಬಂದಿರ್ತಾರೆ. ಗೂಗಲಲ್ಲಿ ನೀವು ಸರ್ಚ್ ಮಾಡಿ ಮಂಗಳೂರು ನಾರಾಯಣ್ ಹೋಟೆಲ್ ಅಂದ್ರೆ ರೇಟಿಂಗ್ ಎಷ್ಟಂತ ನಿಮಗೆ ಗೊತ್ತಾಗಿರುತ್ತೆ. ಬಟ್ ಅದು ಸುಮ್ಮನೆ ಬಂದಿಲ್ಲ, ಟೇಸ್ಟ್ ಇದ್ದೇ ಇರುತ್ತಲ್ವಾ. ಹಾಗಾಗಿ ಈ ಹೋಟೆಲ್ನಿಂದ ಕಲಿಬೇಕಾಗಿರುವಂಥದ್ದು ಭಾಳ ಇದೆ. ನಿಮಗೆ ಹಾಗೆ ಹೇಳಿದರೆ ಗೊತ್ತಾಗೋದಿಲ್ಲ. ಒಂದ್ಸಲ ಬನ್ನಿ, ಮಂಗಳೂರಿಗೆ ಬಂದಾಗ ಮಿಸ್ ಮಾಡ್ಕೋಬೇಡಿ. ಫ್ಯಾಮಿಲಿ ಸಮೇತ ಬಂದಾಗ ಒಂದು ಮೀನಿನ ರುಚಿ ನೀವು ನೋಡ್ಬೇಕಂದ್ರೆ ನಾರಾಯಣ್ ಅವ್ರ ಹೋಟ್ಲಿಗೆ ಒಂದ್ಸಲ ಬಂದು ಟ್ರೈ ಮಾಡಿ. ಮೋಸ್ಟ್ಲಿ ನಾನು ಹೇಳಿದ್ದು ನಿಮಗೂ ಒಪ್ಪಿಗೆ ಆಗುತ್ತೆ ಅಂತ ಅನಿಸುತ್ತೆ. ಭಾಳ ಚೆನ್ನಾಗಿದೆ, ಬನ್ನಿ. ಮಂಗಳೂರಿಗೆ ಬಂದಾಗ ಮಿಸ್ ಮಾಡಬೇಡಿ. ನಾರಾಯಣ್ ಅವ್ರ ಹೋಟ್ಲು ಪೋರ್ಟ್ ಬಂದರ್ ಅಂತ ನೆನ್ಪಿಟ್ಕೊಳ್ಳಿ. ಅಲ್ಲಿಗೆ ಬಂದಾಗ ನೀವು ಸಮುದ್ರದ ವೀಕ್ಷಣೆನೂ ಆಗುತ್ತೆ. ಆಮೇಲೆ ಅಲ್ಲಿ ಕೂಡ ಬೇಕಾದಷ್ಟು ಎಂಜಾಯ್ಗೆ ಬೇಕಾಗಿರುವಂಥ ಎಲ್ಲವೂ ಇದೆ. ಹಾಗಾಗಿ ಅದನ್ನು ಸವಿರಿ, ಬಂದು ಇಲ್ಲಿ ಊಟ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.